ಶ್ರೀ ಉದ್ದಾಮ ಹನುಮನ ಅಚ್ಚರಿ ಬೆಳವಣಿಗೆ. ಹಾಯ್ ಹಲೋ ನಮಸ್ಕಾರ, Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ. ಓಂ ಶಬ್ದರಾಜಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಬಜರಂಗಿ, ವಜ್ರಕಾಯ, ವಾಯುಪುತ್ರ, ಬ್ರಹ್ಮಚಾರಿ, ಹನುಮ ಸೇರಿದಂತೆ 108 ಹೆಸರುಗಳಿಂದ ಖ್ಯಾತಿಯಾಗಿರುವ ನಮ್ಮ ಚಿರಂಜೀವಿ ಆಂಜನೇಯ ಅಂದ್ರೇ ಪ್ರತಿಯೊಬ್ಬರಿಗೂ ಶಕ್ತಿ, ಬಲ. ಶನಿವಾರ ಬಂತೆಂದ್ರೆ ಹನುಮಂತನ ಭಕ್ತರು ಪೂಜೆಯಲ್ಲಿ ತೊಡಗಿಕೊಳ್ತಾರೆ. ಶನಿವಾರದಂದು ಶನಿದೇವನ ಜೊತೆಗೆ ರಾಮನ ಪರಮಭಕ್ತ ಹನುಮಂತನನ್ನು ಪೂಜಿಸಲಾಗುತ್ತದೆ. ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬರುತ್ತಾರೆ. ಇನ್ನು ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಆಂಜನೇಯ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಒಂದು ಏಕಶಿಲೆ ಬಂಡೆಕಲ್ಲಿನಲ್ಲಿ ಮೂಡಿಬಂದಿರುವ ವಿಶೇಷವಾದ ಹನುಮಂತ ತನ್ನ ಎತ್ತರವನ್ನು ಪ್ರತಿದಿನ ಬೆಳೆಸಿಕೊಳ್ಳುತ್ತಿರುವ ಉದ್ದಾಂಜನೇಯ ಬಗ್ಗೆ ಹೇಳ್ತಾ ಇದ್ದೀನಿ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಿಂದ 20 ಕಿಲೋಮೀಟರ್ ದೂರದ ಗಂಗೂರು ಕಾಡಿನ ಬಳಿ ಇರುವ ಈ ದೇವಸ್ಥಾನವು ಶನಿದೋಷ ನಿವಾರಕ. ಯಾವಾಗಲೂ ಬೆವರುವ ಈ ಆಂಜನೇಯ 5000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕಾಡಿನ ಮಧ್ಯೆ ಪ್ರಕೃತಿಯ ಮಡಿಲಲ್ಲಿ ಕಂಡುಬರುವ ಈ ದೇವಸ್ಥಾನವು ವ್ಯಾಸರಾಯರ ಕಾಲದಲ್ಲಿ ಕೆತ್ತಿರುವ ವಿಗ್ರಹ ಎಂದು ನಂಬಲಾಗಿದೆ. ಮಹಾಭಾರತದ ಕಾಲದಲ್ಲಿ ಭೀಮಸೇನನಿಗೆ ಕೃಷ್ಣದೇವರು ನೀನು ಆಂಜನೇಯನನ್ನು ದರ್ಶನ ಮಾಡು ಎಂದು ಹೇಳಿದಾಗ ಭೀಮಸೇನ ಗಂಗೂರು ಬಳಿ ಇರುವ ಕಾಡಿನ ಮಧ್ಯೆ ಆಂಜನೇಯನನ್ನು ನೆನೆದು ತಪಸ್ಸು ಮಾಡುತ್ತಿರುತ್ತಾನೆ. ಭೀಮಸೇನನ ತಪಸ್ಸಿಗೆ ಮೆಚ್ಚಿ ಆಂಜನೇಯ ಪ್ರತ್ಯಕ್ಷನಾಗುತ್ತಾರೆ. ಈ ವೇಳೆ ಭೀಮಸೇನನಿಗೆ ಆಶೀರ್ವಾದ ಮಾಡಿ ಆಂಜನೇಯ ಭೂಮಿಯ ಒಳಗೆ ಹೋಗುತ್ತಾರೆ. ಇದಾದ ಬಳಿಕ ಆಂಜನೇಯ ಬಂಡೆಯಲ್ಲಿ ಮೂಡಿ ಬರುತ್ತಾನೆ ಎಂಬ ನಂಬಿಕೆ ಇದೆ. ಇನ್ನು ಈ ಆಂಜನೇಯ ಸ್ಥಳೀಯರಿಗೆ 1982ರಲ್ಲಿ ಕಾಣಿಸುತ್ತದೆ. ಆ ಸಮಯದಲ್ಲಿ ಇದರ ಅಡಿ 6.5 ಅಡಿ ಇರುತ್ತದೆ. ಪ್ರತಿದಿನ ಬೆಳೆಯುವ ಈ ಸ್ವಾಮಿಯ ವಿಗ್ರಹ ಇವಾಗ 13 ಅಡಿಗಳನ್ನು ಬೆಳೆದಿದೆ. ಇನ್ನೂ ಬೆಳೆಯುತ್ತಿರುವ ಈ ಸ್ವಾಮಿ ತಾನು ಬೆಳೆದಂತೆ ತನ್ನ ಭಕ್ತಾದಿಗಳ ಸಂಖ್ಯೆಯನ್ನು ಬೆಳೆಸಿಕೊಳ್ಳುತ್ತಿರುವ ಪವಾಡ ಪುರುಷ ಉದ್ದಾಂಜನೇಯನಾಗಿ ಪರಿಚಿತನಾಗುತ್ತಿದ್ದಾನೆ. ಇನ್ನು ಈ ಉದ್ದಾಮ ಹನುಮನಿಂದ ನಾವು ಕೂಡ ಬದುಕಿನ ಪಾಠವನ್ನು ಕಲಿಯಬಹುದಾಗಿದೆ. ಅದು ಹೇಗಂದ್ರೆ, ಜೀವನ ಅಂದ್ರೆ ಹಾಗೆ, ಮೊದಲ ಬಾರಿಗೆ ಎಲ್ಲ ಸಿಗೋದಿಲ್ಲ, ನಂತರ ಪ್ರಯತ್ನ ಪಟ್ಟರೆ ಎಲ್ಲ ಸಿಗುತ್ತೆ. ಅದೇ ರೀತಿ ಈ ಆಂಜನೇಯ ಕೇವಲ ಒಂದು ಏಕಶಿಲಾ ಬಂಡೆಯಲ್ಲಿ ಮೂಡಿಬಂದ ಬಜರಂಗಿ. ಮೊದಲು ಯಾವುದೇ ದೊಡ್ಡ ಬಳಗದ ಭಕ್ತಾದಿಗಳ ಸಂಪರ್ಕವಿಲ್ಲದೆ ಒಂಟಿಯಾಗಿದ್ದ.
ಒಂದು ಬಂಡೆಯಲ್ಲಿ ನಿಂತಿದ್ದ ಆಂಜನೇಯನಿಗೆ ನೆರಳಿಗಾಗಿ ಒಂದು ತಗಡಿನ ಸೂರನ್ನು ಮಾಡಲಾಗಿತ್ತು. ಕೇವಲ ಯಾರೋ ಒಬ್ರು ಇಬ್ರು ಬಂದು ಪೂಜೆ ಮಾಡಿಸಿ ಹೋಗುತ್ತಿದ್ರು. ಇಲ್ಲ ಅಂದ್ರೆ ಭದ್ರಾವತಿ ಕಡೆಯಿಂದ ಉಬ್ರಾಣಿ ದಾರಿಗೆ ಹೋಗುವ ಜನರು ಮಧ್ಯದಲ್ಲಿ ವಾಹನ ನಿಲ್ಲಿಸಿ ಕೈ ಮುಗಿದು ಹೋಗುತ್ತಿದ್ರು. ಯಾವುದೇ ಬಸ್ ಸಂಪರ್ಕವಿಲ್ಲದೆ ಕೇವಲ ಮೂರ್ತಿಯಾಗಿದ್ದ ಆಂಜನೇಯ 2007ರವರೆಗೂ ಹೀಗೇ ಇದ್ದ. ನಂತರದ ದಿನಗಳಲ್ಲಿ ವಜ್ರಕಾಯನ ಆರ್ಭಟ ಮುಂದುವರೆದಿದ್ದು, ನಿರಂತರ ಭಕ್ತರನ್ನು ತನ್ನತ್ತ ಸೆಳೆಯುವಲ್ಲಿ ಆಂಜನೇಯ ಯಶಸ್ವಿಯಾದದ್ದು ಒಂದು ರೋಚಕವೇ ಸರಿ. ನಂತರದ ದಿನಗಳಲ್ಲಿ ಆಂಜನೇಯನ ವರಸೆಯೇ ಬದಲಾಯಿತು. ಅದು ಹೇಗೆ ಅಂದ್ರೆ, ದಿನೇ ದಿನೇ ತನ್ನ ಭಕ್ತರ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡಿದ್ದಲ್ಲದೆ ನಿರಂತರ ಪೂಜೆ ಪುನಸ್ಕಾರಗಳಿಗೆ ಹೆಸರುವಾಸಿಯಾಗಿದ್ದು ಅಚ್ಚರಿ ಪಡುವಂತೆ ವಿಷಯ ಕೂಡ ಹೌದು. ಈ ದಾರಿಯಲ್ಲಿ ಬಸ್ಸುಗಳು ಸಹ ಓಡಾಡುತ್ತಿರಲಿಲ್ಲ. ನಿರಂತರವಾಗಿ ತನ್ನ ಸ್ಥಳವನ್ನು ಪುಣ್ಯಕ್ಷೇತ್ರವನ್ನಾಗಿ ಬದಲಾಯಿಸಿಕೊಂಡ ಆಂಜನೇಯನಿಗಾಗಿ ಇದೀಗ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಭದ್ರಾವತಿಯಿಂದ ಉದ್ದಾಮ ಹನುಮನ ಕ್ಷೇತ್ರಕ್ಕೆ ಸಾರಿಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಕಾಡಿನ ಮಧ್ಯೆ ಪ್ರಕೃತಿಯ ಮಡಿಲಲ್ಲಿರುವ ಆಂಜನೇಯನ ಸನ್ನಿಧಾನದಲ್ಲಿ ಪ್ರತಿ ಹುಣ್ಣಿಮೆ ಸಮಯದಲ್ಲಿ ವಿಶೇಷ ಹೋಮ ಹವನಗಳನ್ನು ಮಾಡಲಾಗುತ್ತದೆ. ಶನಿಕಾಟ ನಿವಾರಕನಿಗೆ ರಾಮನವಮಿ ಜಯಂತಿ ಸಮಯದಲ್ಲಿ 3 ದಿನಗಳ ಕಾಲ ಕುಂಭಾಭಿಷೇಕ ಮಾಡಲಾಗುತ್ತಿದೆ. 3 ದಿನವೂ ವಿಶೇಷ ಅಲಂಕಾರವನ್ನು ಮಾಡುವುದರ ಮೂಲಕ ಹಣ್ಣಿನ ಅಲಂಕಾರ, ಹೂವಿನ ಅಲಂಕಾರ ಮತ್ತು ತರಕಾರಿ ಅಲಂಕಾರಗಳನ್ನು ಮಾಡಿ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ಹಲವು ಶಿಬಿರಗಳನ್ನು ನಡೆಸುವುದರ ಮೂಲಕ ಅನೇಕ ಟ್ರಸ್ಟ್ ವತಿಯಿಂದ ವಿವಿಧ ಗಿಡಮೂಲಿಕೆಗಳನ್ನು ನೀಡುತ್ತಾರೆ. ಹಲವಾರು ರೋಗ ನಿವಾರಣೆಯಾಗುವ ತಾಣ ಇದಾಗಿದೆ. ಇಲ್ಲಿಗೆ ಬಂದು ಆಂಜನೇಯನನ್ನು ಪೂಜೆ ಮಾಡಿದರೆ ಯಶಸ್ಸು ಶತಸಿದ್ಧವಾಗಿದೆ. ಸ್ವಾಮಿಯನ್ನು ನೋಡಲು ದೂರದ ಊರಿಂದಲೂ ಭಕ್ತರು ಬಂದು ದರ್ಶನ ಪಡೆಯುತ್ತಾರೆ. ಅಲ್ಲದೆ ಹರಕೆಗಳನ್ನು ಕಟ್ಟಿಕೊಳ್ಳುತ್ತಾರೆ. ಅದು ನೆರವೇರಿದ ನಂತರ ಹರಕೆಯನ್ನು ತೀರಿಸುವುದರ ಮೂಲಕ ಸ್ವಾಮಿಗೆ ಮತ್ತಷ್ಟು ಹತ್ತಿರವಾಗುತ್ತಾರೆ. ಸಂತಾನ ಇಲ್ಲದವರು ಬಂದು ಹರಕೆ ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಕಲ್ಪಿಸುವ ಆಂಜನೇಯ ಸ್ವಾಮಿಯಾಗಿದ್ದು, ನಿರುದ್ಯೋಗಿಗಳು ಈ ಹನುಮನನ್ನು ಬೇಡಿಕೊಳ್ಳುತ್ತಾರೆ. ವಿದ್ಯೆ, ಮದುವೆಗಾಗಿಯೂ ಕೂಡ ಹರಕೆ ಕಟ್ಟಿಕೊಳ್ಳಲಾಗುತ್ತದೆ. ಮಕ್ಕಳಿಗೆ ಒಳ್ಳೆಯ ವಿದ್ಯೆ ತಲೆಗೆ ಹತ್ತಿ ಸರಸ್ವತಿ ದೇವಿ ಒಲಿಯಲಿ ಎಂದು ಭಕ್ತರು ಬೇಡಿಕೊಳ್ಳುತ್ತಾರೆ. ಮದುವೆಯಾಗದವರು ಮದುವೆಯಾಗಲಿ ಎಂದು ಹರಕೆ ಕಟ್ಟಿಕೊಂಡು ಮದುವೆಯಾದ ನಂತರ ದಂಪತಿ ಸಮೇತ ಬಂದು ಹರಕೆ ತೀರಿಸುತ್ತಾರೆ. ರಾಹು ಹಾಗೂ ಕೇತುಗೆ ಸಂಬಂಧಿಸಿದ ದೋಷ ನಿವಾರಣೆಗೆ ಈ ಕ್ಷೇತ್ರ ಹೆಸರುವಾಸಿಯಾಗಿದೆ. ಈ ಎರಡು ದೋಷ ಇದ್ದವರು ಉದ್ದಾಂಜನೇಯ ಸ್ವಾಮಿ ದರ್ಶನ ಪಡೆದು ಪೂಜೆ ಸಲ್ಲಿಸಿದರೆ ದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ.
ಇಲ್ಲಿ ಪ್ರತಿದಿನ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸ್ವಾಮಿಯ ದರ್ಶನಕ್ಕೆ ಬಂದಂಥವರಿಗೆ ಹೊಟ್ಟೆ ತುಂಬ ಪ್ರಸಾದವನ್ನು ಸವಿಯುತ್ತಾರೆ. ಅಲ್ಲದೆ ಅಕ್ಕಿ ದವಸಗಳನ್ನು ಭಕ್ತಾದಿಗಳು ದಾನವನ್ನು ಮಾಡುತ್ತಾರೆ. ಇಲ್ಲಿರುವ ಉದ್ದಾಂಜನೇಯ ಸ್ವಾಮಿ ಬೆವರುವ ಆಂಜನೇಯ ಎಂದು ಪ್ರಸಿದ್ಧಿ ಪಡೆದಿದ್ದಾನೆ. ವರ್ಷಕ್ಕೊಮ್ಮೆ ಅಘೋರಿಗಳು ಈ ಕ್ಷೇತ್ರಕ್ಕೆ ಬಂದು ಆಂಜನೇಯ ಸ್ವಾಮಿಯ ಬೆವರನ್ನು ಸಂಗ್ರಹಿಸಿಕೊಂಡು ಹೋಗುತ್ತಾರೆ ಎಂಬ ಮಾಹಿತಿ ಕೂಡ ಇದೆ. ಅಲ್ಲದೆ ದಿನೇ ದಿನೇ ತನ್ನ ಭಕ್ತರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವ ಉದ್ದಾಮ ಹನುಮನ ಪವಾಡವನ್ನು ಕಂಡು ಇಲ್ಲಿನ ಜನರೇ ಬೆರಗಾಗುತ್ತಾರೆ. ಇಲ್ಲಿಗೆ ಬರಬೇಕೆಂದರೆ ಭದ್ರಾವತಿ ಮಾರ್ಗದ ಮೂಲಕವೂ ಬರಬಹುದು ಮತ್ತು ಹೊಸದುರ್ಗ ಮೂಲಕವೂ ಬರಬಹುದು. ಬಾಡಿಗೆ ವಾಹನ ಮೂಲಕವೂ ಇಲ್ಲಿಗೆ ಬರಬಹುದಾಗಿದೆ. ಒಂದು ದಿನದ ಪ್ರವಾಸಕ್ಕೆ ಉದ್ದಾಮ ಕ್ಷೇತ್ರ ಬಹಳ ಪವಿತ್ರವಾಗಿದೆ. ನಿಸರ್ಗದ ಮಡಿಲಿನಲ್ಲಿ ಒಂದು ಒಳ್ಳೆ ಟ್ರಿಪ್ ಅಂತಲೂ ಹೇಳ್ಬೋದು. ಕೊನೆಯದಾಗಿ ಎಲ್ರಿಗೂ ಆಂಜನೇಯ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ನೀವು ಕೂಡ ಯಾವತ್ತಾದರೂ ಫ್ರೀ ಇದ್ದರೆ ಇಲ್ಲಿಗೆ ಭೇಟಿ ನೀಡಿ. ಯಾರಾದರೂ ಆಲ್ರೆಡಿ ನೋಡಿದರೆ ಕಮೆಂಟ್ಸ್ ಮಾಡಿ ನಿಮ್ಮ ಅನುಭವನ ತಿಳಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.